ಶತ ಸಂಭ್ರಮ.
ನಮಸ್ಕಾರ, ಯಾನು ವಾಲ್ಟರ್ ನಂದಳಿಕೆ. ರಂಗಭೂಮಿ ಅಂಚನೆ ಸಿನಿಮಾ ರಂಗದ ಪ್ರಬುದ್ಧ ಕಲಾವಿದೆ ಆತಿನ ನಮ್ಮ ಮೋಕೆದ ಪ್ರಸನ್ನ ಶೆಟ್ಟಿ ಬೈಲೂರು ಮೇರ್ನ ಗುರ್ಖಾರ್ಮೆಡ್ ಚೈತನ್ಯ ಕಲಾವಿದರು ಅಷ್ಟಮಿ ನಾಟಕನು ಕರೀನಾ ಅಷ್ಟಮಿಡ್ ಪ್ರದರ್ಶನ ಮಲ್ಪರೆ ಸುರು ಮಲ್ದಿನ. ಇತ್ತೆ ಕೇವಲ ಎಡ್ಮ ತಿಂಗೊಲ್ದ ಉಲೈ 100 ಪ್ರದರ್ಶನ ಮಲ್ತದ ನಾಟಕ ರಂಗ ಕೊಂಜಿ ಪೊಸತ್ ಚೈತನ್ಯ ಕೊರ್ತೆರು. ಈ ನಿಟ್ಟಿಡ್ ನೆತ್ತ ಸಂಭ್ರಮ ಒಂದುವೆ ಏಪ್ರಿಲ್ the 20 ತಾರೀಕಿಗೆ ಐತಾರದಾನಿ ಬೈಲೂರುದ ಬಸ್ ಸ್ಟ್ಯಾಂಡ್ ಪಂಡ ಈ ಸೌಂದರ್ಯ ಕಾಂಪ್ಲೆಕ್ಸ್ the ಬರಿಟ್ಟೆ ದಿವಂಗತ ಜಲಜ ಗೋವಿಂದ ವಾಗ್ಳೆ ವೇದಿಕೆಡ್ ಬಾರಿ ಮಲ್ಲ ಮಟ್ಟಡ್ ಗೌಜಿಡ್ ಅವರುಂಡು. ಒಂದು ಪ್ರಸನ್ನ ಶೆಟ್ರು ಬೈಲೂರು, ಸಂದೀಪ್ ಶೆಟ್ರು ಅಂಚೆನೆ ಉಮೇಶ್ ಮಿಜಾರ್ ಮಕ್ಕಳು ಮೂವೇರು ಸೇರಿದ ಒಂಜಿ ಕಾಮಿಡಿ ಶೋ ಉಂಡು, ಡ್ಯಾನ್ಸ್ ಉಂಡು, ಮ್ಯೂಸಿಕ್ ಉಂಡು. ಯಾನ್ ಬರೊಂದುಲ್ಲೆ ಈ ಶೋ ತೂವರೆ ನಿಕುಲ್ಲ ಬಲೆ. ಏಪ್ರಿಲ್ 20 ತಾರೀಕಿಗೆ 5 ಗಂಟೆ ಹಿಡಿದು 10 ಗಂಟೆ ಮುಟ್ಟ ಈ ಚೈತನ್ಯ ಕಲಾವಿದರ್ನ ಸಂಭ್ರಮಡು ನಮಲ ಬೆರಿ ಸಹಾಯ ಕೊರ್ಕ. ನಮ್ಮ ಮಾತ ಬತ್ತದು ಅಕಲ್ನ ಸಾಧನೆಕ್ ತಾಟಿ ಬೊಟ್ಟುಗ ಬೊಕ್ಕ ಜೈವಣ್ಕ.
ಶತ ಸಂಭ್ರಮ.